ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆದಮೇಲೆ ಅಡುಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಅಡುಗೆ ಮಾಡ್ತಾಯಿದ್ದೀನಿ. ಅದು ಈ ಬೇಸಿಗೆಗೆ ತುಂಬ ತಂಪು ಅಂತ ಮೆಂತ್ಯ ಸೊಪ್ಪಿನ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ಹೋಟೆಲ್ ಸ್ಟೈಲಲ್ಲಿ. ಮತ್ತು ನಾನು ತುಂಬ ದಿವಸ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ, ಆದರೂ ಸಹ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ. ಈಗಲೂ ಸಹ ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಹ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಸ್ವಲ್ಪ ವೀಡಿಯೋಗಳನ್ನ ಹೆಚ್ಚೆಚ್ಚು ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಇದನ್ನು ನಾವು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಇದಕ್ಕೆ ಬೇಕಾಗಿರುವಂಥ ಈ ಒಂದು ವಿಧ ಪ ಪದಾರ್ಥಗಳು: ಕಡಲೆಪಪ್ಪನ ಹುರ್ಕೊಂಡಿದ್ದೀನಿ, ಎಳ್ಳನ್ನು ಬಿಳಿ ಎಳ್ಳನ್ನು ಹುರ್ಕೊಂಡಿದ್ದೀನಿ, ಕಡಲೆ ಬೀಜನ ಈ ಥರ ಹುರಿದು ಸಿಪ್ಪೆ ತೆಗೆದಿಟ್ಕೋಬೇಕು. ಒಣ ಇದು ಕೊಬ್ಬರಿ ಸಹ ಒಣದಾದ್ರೂ ಪರವಾಗಿಲ್ಲ, ಹಸಿದಾದ್ರೂ ಪರವಾಗಿಲ್ಲ, ಅದನ್ನು ಹುರ್ಕೋಬೇಕು. ಗೋಡಂಬಿ ಇಷ್ಟು ಗೋಡಂಬಿನ ಹುರ್ಕೋಬೇಕು. ಇದಿಷ್ಟನ್ನ ಈಗ ನುಣ್ಣಗೆ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಆನಂತರ ನೋಡಿ, ಈ ಕಡೆ ಈ ಥರ ಮೆಂತ್ಯ ಸೊಪ್ಪನ್ನ ನೀಟಾಗಿ ಈ ಥರ ಸಣ್ಣಗೆ ಕಟ್ ಮಾಡ್ಕೋಬೇಕು, ತುಂಬ ಸಣ್ಣಗೆ ಕಟ್ ಮಾಡ್ಕೋಬೇಕು. ಇದನ್ನು ತೊಳೆದು ನೀಟಾಗಿ ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ಇಷ್ಟು ಟೊಮೊಟೊ ಬೇಕಾಗುತ್ತೆ ಅದು ಗ್ರೇವಿಗೆ, ಯಾಕಂದರೆ ಅದು ಹುಣ್ಸೆಹಣ್ಣು ಗಿಣ್ಸೆಹಣ್ಣು ಏನೂ ಹಾಕಂಗಿಲ್ಲ, ಓನ್ಲಿ ಟೊಮೊಟೊದಲ್ಲೇ. ನಾಟಿ ಟೊಮೊಟೊ, ಫಾರಮ್ ಟೊಮೊಟೊ ಎರಡೂ ಇದೆ ಇದರಲ್ಲಿ. ಒಗ್ಗರಣೆಗೆ ಈರುಳ್ಳಿ, ಇದು ಸಹ ಬೆಳ್ಳುಳ್ಳಿನ ಇದರ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು, ಇದು ಸಹ ಒಗ್ಗರಣೆಗೆನೆ. ಮತ್ತು ಈ ಒಂದು ಬೆಳ್ಳುಳ್ಳಿ ಬಂದು ಸೊಪ್ಪಿನ ಜೊತೆಲೇ ಹುರಿಬೇಕಾಗತ್ತೆ. ಬೆಳ್ಳುಳ್ಳಿನೇ ಮೇಯ್ನ್, ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕಾಗತ್ತೆ. ಒಗ್ಗರಣೆಗೆ ಜೀರಿಗೆ, ಒಗ್ಗರಣೆಗೆ ಮೆಣಸಿನ್ಕಾಯಿ. ಫಸ್ಟ್ ನಾನು ಇದನ್ನು ರುಬ್ಕೊಂಡು ನಿಮಗೆ ತೋರಿಸ್ತೀನಿ. ಈಗ ಮಿಕ್ಸಿಗೆ ರುಬ್ಬೋದಕ್ಕೆ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನ ನೋಡಿ, ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಬಿಡಿ. ಇದರಿಂದ ತುಂಬ ಟೇಸ್ಟ್ ಮತ್ತು ಗ್ರೇವಿ ಚೆನ್ನಾಗಿ ಗಟ್ಟಿಗೆ ಬರುತ್ತೆ. ಅದು ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ಸಖತ್ತಾಗಿರುತ್ತೆ. ಇದು ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನೀರು ಎಷ್ಟು ಬೇಕು ನೀವು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು, ನುಣ್ಣಗೆ ಹಾಕ್ಬೇಕಿದು. ನೋಡಿ, ಈಗ ಇಷ್ಟು ನುಣ್ಣಗಾಗಬೇಕು. ನೋಡಿ, ಎಲ್ಲ ನೀಟಾಗಿ ನುಣ್ಣಗಾಗಿದೆ. ಈಗ ನಾನು ಮಾಡೋ ವಿಧಾನ ನಿಮಗೆ ತೋರಿಸ್ತೀನಿ. ಸ್ಟವ್ ಅಂಟಿಸಿ ಈ ಥರ ಬಾಣಲಿ ಇಟ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ನೂರು ಗ್ರಾಮ್ ಎಣ್ಣೆ ಬೇಕಾಗತ್ತೆ. ಯಾಕಂದರೆ ಬೆಳ್ಳುಳ್ಳಿನೂ ಸೊಪ್ಪನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫಸ್ಟು ಹುರ್ಕೋಬೇಕು ನಾವು. ಚೆನ್ನಾಗಿ ಬಾಡಿಸ್ಕೊಂಡ್ರೇ ಅದು ತುಂಬ ಕಸರೆ ಸ್ವಲ್ಪ ಇರುತ್ತೆ ಒಂದೊಂದು ಮೆಂತ್ಯ ಸೊಪ್ಪು, ಆ ಕಸರೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಇಷ್ಟು ಎಣ್ಣೆ ಬೇಕಾಗತ್ತೆ. ಇದು ಎಣ್ಣೆ ಕಾದ್ಮೇಲೆ ಮೇಯ್ನು ನೋಡಿ, ಬೆಳ್ಳುಳ್ಳಿ ಒಂದು ಮುಷ್ಟಿ, ಅಂದರೆ ದೊಡ್ಡ ದೊಡ್ಡ ಸೈಜ್ ಎರಡು ಬೆಳ್ಳುಳ್ಳಿ ಒಂದು ಮಿಶ್ ಮುಷ್ಟಿ ತೊಗೋಬೇಕು. ನೋಡಿ, ಈ ಥರ ಒಂದು ಫುಲ್ ಹಿಂಗೆ ಹಿಡಿದ್ರೆ ಫುಲ್ ಮುಷ್ಟಿ ಬರಬೇಕು, ಅಷ್ಟು ಬೆಳ್ಳುಳ್ಳಿ ಹಾಕ್ಬೇಕು, ಇಷ್ಟು ಬೆಳ್ಳುಳ್ಳಿ ಹಾಕಬೇಕು. ನೋಡಿ, ಹಾಕಿದ್ದೀನಿ ನಾನು ಅದನ್ನು. ಫಸ್ಟ್ ಇದನ್ನು ಲೈಟಾಗಿ ಕೆಂಪು ಹುರ್ಕೊಳ್ಳಿ. ಇದು ಹುರ್ಕೊಂಡಿದ್ದು ಆದಮೇಲೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಕೊಂಡು ಇದ್ರ ಜೊತೆ ಚೆನ್ನಾಗಿ ಅದೇ ಎಣ್ಣೆಯಲ್ಲೇ ಹುರಿಬೇಕು.
ಈಗ ಕಲರ್ ಬಿಡ್ತಾ ಇದೆ, ಕಲರ್ ಬರ್ತಾ ಇದೆ ನೋಡಿ, ಚೆನ್ನಾಗಿ ಸ್ಮೆಲ್ಲು ಸಹ ಬರ್ತಾ ಇದೆ ಬೆಳ್ಳುಳ್ಳಿ ಗಮ್ ಅಂತ. ಈಗ ಮೆಂತ್ಯ ಸೊಪ್ಪನ್ನ ಹಾಕ್ಕೋಬೇಕು. ನೋಡಿ, ಮೆಂತ್ಯ ಸೊಪ್ಪು ಹಾಕ್ಕೊಂಡು ಎಣ್ಣೆಯಲ್ಲಿ ಅದು ಉರಿತಾ ಉರಿತಾ ಉರಿತಾನೆ ನಿಮಗೆ ನೀಟಾಗಿ ಅದು ಕಮ್ಮಿ ಆಗ್ತಾ ಬರುತ್ತೆ. ಸೊಪ್ಪೆಲ್ಲ ಸಣ್ಣ ಫುಲ್ಲು ಮೀಡಿಯಮ್ ಆಗಿಬಿಡುತ್ತೆ, ಮತ್ತು ಚೆನ್ನಾಗಿ ಬೆಂದು ಬಿಡುತ್ತೆ ಎಣ್ಣೆಯಲ್ಲಿ. ಆವಾಗ ಅದು ಕಸರೆ ಏನಿದ್ರು ಹೊಟ್ಟೋಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಜನ ಮೆಂತ್ಯ ಸೊಪ್ಪು ಕಸರೆ ಅಂತ ತಿನ್ನಕ್ಕೆ ಇದು ಮಾಡ್ತಾರೆ, ಆದರೆ ಮೆಂತ್ಯ ಸೊಪ್ಪು ಬೇಸಿಗೆಯಲ್ಲಿ ತುಂಬ ಒಳ್ಳೆ ತಂಪು. ಮತ್ತು ಶುಗರ್ ಇರೋರಿಗೆ ಪಾಪ ಅದು ಮೆಂತ್ಯ ಸೊಪ್ಪು ತುಂಬ ಒಳ್ಳೇದು. ಮೆಂತ್ಯ ರೊಟ್ಟಿ, ಮೆಂತ್ಯ ಈ ಥರ ಗ್ರೇವಿ ಇದೆಲ್ಲ ತೊಗೊಂಡು ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಈ ಥರ ಸೊಪ್ಪು ನಾನು ಹಾಕಿದಾಗ ಇಷ್ಟಿತ್ತು, ಇವಾಗ ಎಲ್ಲ ಫುಲ್ಲು ಡ್ರೈ ಆಗಿ ಅದ್ರಲ್ಲಿ ನೀರಿರೋ ಇರೋ ಅಂಶ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ ಇವಾಗ ನೀಟಾಗಿ. ಇವಾಗ ಸ್ಮೆಲ್ ಘಮ್ ಅಂತ ಬರ್ತಾ ಇದೆ. ಇವಾಗ ಇದಾಗಿದೆ. ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಹಾಂ ನೋಡಿ, ಇವಾಗ ಅದನ್ನು ಒಂದು ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಬಾಣಲಿ, ಖಾಲಿ ಬಾಣಲಿ ಇಟ್ಕೋಬೇಕು. ಯಾಕಂದರೆ ಇವಾಗ ಇದಕ್ಕೆ ಎಣ್ಣೆ ಹಾಕಿ ಇವಾಗ ಇದ್ರಲ್ಲಿ ಹಾಕೋ ಮೇಯ್ನ್ ಐಟಮ್ಸೇನೆ ಅದಕ್ಕೆ ಕೊಡ್ತಕ್ಕಂಥ ಟೇಸ್ಟಿಗೆ ಇವಾಗ ಮಾಡೋದು. ಇದು ಬಾಣಲಿಲೆಲ್ಲ ಹಾಕಿ ಎಣ್ಣೆ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕೀಗ. ಎಣ್ಣೆ ಐವತ್ತರಿಂದ ನೂರು ಗ್ರಾಮ್ ಹಾಕ್ಕೊಳ್ಳಿ. ಇದೆಲ್ಲ ಒಗ್ಗರಣೆಗೆ ಇವಾಗ ಇಲ್ಲೆಲ್ಲ ಒಗ್ಗರಣೆ ಕೊಡ್ತೀನಿ. ಅದಕ್ಕೆ ಇಷ್ಟು ಎಣ್ಣೆ ಬೇಕು. ಬೇಕಾದವರು ಬಟರ್ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು, ಅದು ತುಂಬ ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ನಾನಿವಾಗ ಎಣ್ಣೆ ಹಾಕಿದ್ದೀನಿ. ಇದು ಜೀರಿಗೆ ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಕಾಲು ಸ್ಪೂನ್ ಜೀರಿಗೆ, ಅದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಇದು ಚಟಪಟ ಅನ್ನೋವಾಗ ನೀವು ಅದಕ್ಕೆ ಈ ಸಣ್ಣಗೆ ಹಚ್ಚಿರ್ತಕ್ಕಂಥ ಈ ಥರ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಆ ಬೆಳ್ಳುಳ್ಳಿ ಒಂದು ಒಂದು ಏಳೆಂಟು ಎಸಳು ತೊಗೊಳ್ಳಿ, ದಪ್ಪ ದಪ್ಪಗಿರೋದು. ಅದನ್ನು ಈ ಥರ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಸ್ವಲ್ಪ ಕೆಂಪಗೆ ಬರಲಿ. ಕೆಂಪಗೆ ಬರೋ ಟೈಮ್ಗೆ ಈರುಳ್ಳಿ ಹಾಕ್ಕೊಳ್ಳಿ. ಈಗ ನೋಡಿ, ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಎರಡು ಈರುಳ್ಳಿನ ಕಟ್ ಮಾಡಿಕೊಂಡು ಈ ಥರ ನೋಡಿ, ಈ ಥರ ಉದುರುದ್ರಿಗೆ ಮಾಡಿ ಹಾಕ್ಕೊಳ್ಳಿ ಚೆನ್ನಾಗಿ. ಇದು ಚೆನ್ನಾಗಿ ಕೆಂಪಗಾಗಬೇಕು ಈರುಳ್ಳಿ, ಹಸಿ ಸ್ಮೆಲ್ ಇರಬಾರ್ದು, ಕೆಂಪಗೆ ಹುರ್ಕೋಬೇಕು. ಈಗ ನೋಡಿ ಕೆಂಪಗಾಗಿದೆ ಈರುಳ್ಳಿ. ಈಗ ಈ ಥರ ಕೆಂಪಗಾದಾಗ ಎರಡು ಖಾರದ ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟಿಗೆ ಹಾಕ್ಕೊಂಡು ಒಂದು ಐದು ನಿಮಿಷ ಹುರ್ಕೊಂಡು ಅದನ್ನು ಆಮೇಲೆ ಟೊಮೊಟೊ ಹಾಕ್ಕೋಬೇಕು. ಇದು ಚೆನ್ನಾಗಿ ಗ್ರೇವಿ, ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಆ ಥರ ಬರಬೇಕು. ಈಗ ನೋಡಿ ಟೊಮೊಟೊ ನಾನು ಐದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಮೂರು ನಾಟಿ ಎರಡು ಫಾರಮ್ಮು ನೋಡಿ ಹಾಕ್ಕೋತಾ ಇದ್ದೀನಿ. ಇದು ಟೊಮೊಟೊನೇ ಮೇಯ್ನ್ ಇದಕ್ಕೆ, ಯಾಕಂದರೆ ಇದಕ್ಕೆ ಹುಳಿಗಾಗಿ ನಾವು ಏನು ಹಾಕ್ಕೊಳ್ತಾ ಇಲ್ಲ, ಇದೇ ಮೇಯ್ನು. ಇದನ್ನು ಹಾಕ್ಕೊಂಡು ಇವಾಗ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ ಇಷ್ಟು ಟೊಮೊಟೊ ಹಾಕಿದ್ದೀನಿ, ಇದು ಚೆನ್ನಾಗಿ ಬೇಯಬೇಕು.
ನೋಡಿ, ಗ್ರೇವಿಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಒಂದು ಕಾಲು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಅರಿಶಿನ ಬಂದು ಅರ್ಧ ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಇದು ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿರೋ ಅಂದರೂ ಚೆನ್ನಾಗಿ ಬೆಂದ್ಬಿಡುತ್ತೆ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ, ಹಂಗಾಗಿ ಒಂದು ಐದು ನಿಮಿಷ ಆದರೂ ಸಾಕು, ಬೆಂದ್ಬಿಡುತ್ತೆ. ಇವಾಗ ಇದಕ್ಕೆ ಪ್ಲೇಟ್ ಹಾಕಿ ಮುಚ್ಚಿಡೋಣ, ಬೇಗ ಬೇಯುತ್ತೆ. ಈ ಥರ ಪ್ಲೇಟಲ್ಲಿ ನೋಡಿ, ಈ ಥರ ನೀಟಾಗಿ ಹಿಂಗೆ ಕವರ್ ಮಾಡಿ ಇಟ್ಬಿಡಬೇಕು, ಅದು ಬೆಂದ್ಕೊಳ್ಳುತ್ತೆ. ಸಿಮ್ ಇರಲಿ, ಜೋರಾಗಿ ಇಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಟೊಮೊಟೊ ಚೆನ್ನಾಗಿ ಈ ಥರ ಬೆಂದಿರಬೇಕು. ಈ ಥರ ಚೆನ್ನಾಗಿ ಇದು ನೋಡಿ, ಈ ಥರ ಮ್ಯಾಶ್ ಆಗಿರ್ಬೇಕು ಚೆನ್ನಾಗಿ. ಆವಾಗ ನೀವು ಈಗ ನಾವು ರುಬ್ಕೊಂಡಿದ್ವಲ್ಲ, ಇದನ್ನು ಕಮ್ಮಿ ಇಟ್ಕೊಳ್ಳಿ ಉರಿ. ಇದು ನೋಡಿ, ರುಬ್ಕೊಂಡಿದ್ದೀವಲ್ಲ, ಕಡಲೆ ಬೀಜ, ಕಡಲೆಪಪ್ಪು, ಗೋಡಂಬಿ, ಎಳ್ಳು, ಇದನ್ನು ಹುರಿದು ನಾವು ರುಬ್ಕೋಬೇಕು. ಹಸಿ ಸ್ಮೆಲ್ ಇರೋದಿಲ್ಲ, ಹುರಿಬೇಕು. ಇದನ್ನು ನೋಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಮಂದ ಇರೋದ್ರಿಂದ ನೀವು ಕೈ ಬಿಡದಂಗೆ ಈ ಥರ ನೋಡಿ, ಈ ಥರ ಮಾಡ್ತಾನೇ ಇರಬೇಕು, ಕೈ ಬಿಡಬಾರ್ದು. ಇದು ಇದರಿಂದನೇ ನಿಮಗೆ ಒಳ್ಳೆ ಟೇಸ್ಟ್ ಬರೋದು. ಈ ಒಂದು ಗ್ರೇವಿಯಿಂದನೇ ಈ ಮೆಂತ್ಯ ಸೊಪ್ಪಿಗೆ ತುಂಬ ಟೇಸ್ಟ್ ಬರೋದು. ಸಖತ್ತಾಗಿರುತ್ತೆ, ಒಂಥರ ಬೆಣ್ಣೆ ತಿಂದಂಗಿರುತ್ತೆ ನಮಗೆ. ಖಾರ ಮಾತ್ರ ಸ್ವಲ್ಪ ನಿಮಗೆ ಅತಿಯಾಗಿ ಹಾಕ್ಕೋಬೇಕಾಗತ್ತೆ. ಇನ್ನು ಖಾರ ಹಾಕಿಲ್ಲ, ಯಾಕಂದರೆ ಇದು ಇದರಲ್ಲೇ ಗ್ರೇವಿ ಸ್ವಲ್ಪ ಇದಾಗಬೇಕು, ಥಿಕ್ನೆಸ್ ಬಂದು ಅದು ಚೆನ್ನಾಗಿ ಸ್ಮೆಲ್, ಹಸಿ ಸ್ಮೆಲ್ಲೆಲ್ಲ ಹೋಗಿ ಗಮ್ ಅಂತ ಬರಬೇಕು. ಆವಾಗ ಎಲ್ಲ ಖಾರದ ಪುಡಿ ಹಾಕ್ತೀನಿ. ತೊಳೆದು ನಾವು ಇದು ಜಾರಲ್ಲಿ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದು ಈ ಥರ ನೀರು ಹಾಕ್ಕೋಬೇಕು. ಯಾಕಂದರೆ ಇದು ನಾವು ಇದು ಬೇಯ್ತಾ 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 ಅದು ಗಟ್ಟಿ ಬರ್ತಾ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಾವು ನೋಡಿ ಇಷ್ಟು ಇದಕ್ಕೆ ನೀರು ಹಾಕ್ಕೊಂಡು ಈಗ ಇದನ್ನು ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ ಕುದಿ ಬರ್ತಾ ಇದೆ. ಈ ಥರ ಕುದಿಬೇಕು ಚೆನ್ನಾಗಿ. ಆ ಕುದಿಯುವಾಗ ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕಂದರೆ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ, ಖಾರ ಕಮ್ಮಿ ತಿಂತೀನಿ ಅಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನಾನು ನೋಡಿ ಈಗ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ನೋಡಿ, ಧನಿಯಾ ಪುಡಿ ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಗಂಟೆಲ್ಲ ಹೋಗ್ಬಿಡುತ್ತೆ. ಈ ಥರ ನೋಡಿ ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ ಕಲರ್ ಕೂಡ ಚೆನ್ನಾಗಿ ಚೇಂಜ್ ಆಗ್ತಾಯಿದೆ ಕಲರ್. ಅದು ಯಾವ ಥರ ಇತ್ತು ಇವಾಗ, ಈಗ ರೆಡ್ ಕಲರ್ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ ಪೂರಿಗೆ, ಚಪಾತಿಗೆ, ರೈಸ್ಗೆ. ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳೋದನ್ನು ಮರಿಬೇಡಿ ದಯವಿಟ್ಟು. ಹೊಸೊಬ್ರಿಗೆ ನೀವು ಸಪೋರ್ಟ್ ಮಾಡಬೇಕು. ಹೊಸೊಬ್ರು ನೋಡ್ತಾ ಇರ್ತೀರ, ಅವರು ಸಹ ನಮ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಇವಾಗ ಈ ಕಲರ್ ಬಂದಿದೆ. ಈಗ ನಾವು ಇದಕ್ಕೆ ಬೆಳ್ಳುಳ್ಳಿನೂ ಮೆಂತ್ಯ ಸೊಪ್ಪನ್ನ ಎಣ್ಣೆಲಿ ಚೆನ್ನಾಗಿ ಹುರಿದಿಟ್ಟಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಹ್ಞೂ ನೋಡಿ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ಅದು ಯಾವ ಚೆನ್ನಾಗಿ ಎಷ್ಟು ಚೆನ್ನಾಗಿ ಹರಡ್ಕೋತಾ ಇದೆ ನೋಡಿ ಸೊಪ್ಪಿಂದು. ಅದು ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ ಅಂದವಾಗಿ ಕಾಣ್ತಾ ಇದೆ ಅಲ್ವಾ? ತುಂಬ ಟೇಸ್ಟಿ ಇರುತ್ತೆ, ಸಕ್ಕತ್ತಾಗಿರುತ್ತೆ. ನಿಮಗೆ ಮೆಂತ್ಯ ಗ್ರೇವಿ ಅಂತಲೇ ಅನಿಸೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ ಇದು. ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾತ್ರ ಮಾಡೋದು ಮರಿಬೇಡಿ, ದಯವಿಟ್ಟು ಕಮೆಂಟ್ಸ್ ಮಾಡಿ. ಹ್ಞೂ ನೋಡಿ ಇವಾಗ ಇದನ್ನು ಇದಕ್ಕೆ ತಿಕ್ ಇದು ಗ್ರೇವಿ ನೋಡಿ ಇಷ್ಟು ತಿಕ್ನೆಸ್ ಬಂದಿದೆ. ನಿಮಗೆ ಚಪಾತಿ ಪೂರಿಗೆ ಇಷ್ಟು ಬೇಕಾಗುತ್ತೆ, ರೈಸ್ಗೂ. ಆದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಮತ್ತೆ ಅದು ತಿಕ್ನೆಸ್ ಆಗುತ್ತೆ. ನೀರು ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ ಇವಾಗ ಇಷ್ಟು ನಮಗೆ ಗಟ್ಟಿ ಇರಬೇಕು. ಇಷ್ಟು ಗಟ್ಟಿಗೆ ನಿಮ್ಗೆ ಎಷ್ಟು ನೀರು ಬೇಕು ನೋಡ್ಕೊಳ್ಳಿ, ತೆಳು ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ಇಷ್ಟಕ್ಕೆ ಕರೆಕ್ಟಾಗಿ ಹಾಕ್ಕೊಂಡು ಉಪ್ಪು ಖಾರ ಒಂದ್ಸತಿ ನೀವು ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೋದು. ಆವಾಗ ನಂದು ಇದು ಕರೆಕ್ಟಾಗಿದೆ ಇದು. ಇವಾಗ ಇದು ಒಂದು ಹತ್ತು ನಿಮಿಷ ಇದು ಕುದ್ರೆ ಇದು ಇದು ಮುಗೀತು, ರೆಡಿ ಆಯಿತು ಅಂತ ಇದು. ಹಾಂ ನೋಡಿ ಫ್ರೆಂಡ್ಸ್, ಏನು ಸಕ್ಕತ್ತಾಗಿ ಘಮ ಘಮ ಅಂತ ಇದೆ, ಕುದೀತಾ ಇದೆ, ಚೆನ್ನಾಗಿ ಆಗಿದೆ. ಇದು ಮೆಂತ್ಯ ಸೊಪ್ಪಿನ ಗ್ರೇವಿ ಹೋಟೆಲ್ ಸ್ಟೈಲ್ ಮಾಡಿ ರೀತಿ ಮಾಡಿದ್ದೀನಿ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಮತ್ತು ನೋಡಿ ಈಗ ಸರ್ವ್ ಮಾಡ್ತಾ ಇದ್ದೀನಿ. ಆ ವೈಟ್ ರೈಸ್ಗೆ ಈ ಥರ ಡೆಕೋರೇಷನ್ ಮಾಡಿ ನೋಡಿ, ಈ ಥರ ಮೇಲೆ ಹಾಕಬೇಕು. ಸೂಪರಾಗಿದೆ. ವಾವ್, ಇವಾಗಲೇ ತಿನ್ನೋಣ ಅಂತ ಅನಿಸ್ತಾ ಇದೆ. ನೋಡಿ ಯಾವ ರೀತಿ ಇದೆ, ಸಕ್ಕತ್ತಾಗಿ ಬಂದಿದೆ. ಹ್ಞೂ ನೀವು ಸಹ ಮನೇಲಿ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಅಷ್ಟು ತುಂಬ ಅದ್ಭುತವಾಗಿರುತ್ತೆ. ನಿಮಗೆ ಬೇಕಾದರೆ ನೀವು ಇದರಲ್ಲಿ ಒಗ್ಗರಣೆಗೋಸ್ಕರ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೋದು. ನಾನಾದರೆ ಹಾಕಿಲ್ಲ, ಚೆನ್ನಾಗಿರುತ್ತೆ ಅದನ್ನು. ಈಗ ರೆಡಿಯಾಗಿದೆ. ದಯವಿಟ್ಟು ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಮಗೊಂದು ಪವರ್ ಬರುತ್ತೆ. Okay friends, bye friends.